ಮಾಡಿರ್ತಕ್ಕಂಥದ್ದು ಜನ ಬದುಕಲಿ ಅಂತ. ಅವ್ರಿಗೆ ಅನ್ಯಾಯ ಮಾಡಿ ಬಾಗ್ಲು ಹಾಕೊಂಡು ರೆಸ್ಟ್ ಮಾಡೋಕಲ್ಲ ಇರೋದು. ಜನ ನಿಂತಿದ್ದಾರೆ ಅಂತ ಹೇಳಿದ್ರೆ, ಮನೆ ಬಿಟ್ಟು ಬಂದಿದ್ದಾರೆ ಅಂದ್ರೆ ಅವ್ರಿಗೆ ಹೆಲ್ಪ್ ಮಾಡಬೇಕಾಗಿರೋದು ನಿಮ್ಮ ಕರ್ತವ್ಯ. ಇವತ್ತು ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಇವರೆಲ್ಲ ಖಾಲಿ ಆಗೋದಂತ ಕೊಡಬೇಕು. ಕಂಪ್ಲೇಂಟ್ ಆಗಿದೆ, ಅದಕ್ಕೆ ಬಂದಿದ್ದೀನಿ. ನೋಡ್ರಿ, ಸರ್ಕಾರನೇ ಜನರ ಪರ ಇದೆ ಅಂತಂದಾಗ ನೀವು ಯಾಕೆ ಅದಕ್ಕೆ ಅಡಚಣೆ ಮಾಡ್ತೀರಿ?
ವೀಕ್ಷಕರೇ, Asapa Times ಸ್ವಾಗತ. ಹಲವು ಕಡೆ ಸರ್ಕಾರ ಸಬ್ಸಿಡಿ ರೂಪದಲ್ಲಿ ಬಡವರಿಗೆ ಕೊಡುವ ರೇಷನ್ ಪಡೆದುಕೊಳ್ಳಲು ಹೋದಾಗ ನ್ಯಾಯಬೆಲೆ ಅಂಗಡಿಯವರು ತಮ್ಮ ಜೇಬಿನಿಂದ ಕೊಡುವ ರೀತಿಯಲ್ಲಿ ದಿಮಾಕಿನಿಂದ ವರ್ತಿಸುವುದು ಮತ್ತು ತೂಕ ಅಳತೆಯಲ್ಲಿ ಮೋಸ ಮಾಡುವುದು ಸಾಮಾನ್ಯ ವಿಷಯವಾಗಿ ಹೋಗಿದೆ. ಇನ್ನು ಬಿಪಿಎಲ್ ಕಾರ್ಡ್ ಹೊಂದಿರುವುದು ಬಹುತೇಕರು ಬಡವರು, ಹಳ್ಳಿ ಕಡೆಯಲ್ಲಿ ಅಕ್ಷರ ಜ್ಞಾನ ಇಲ್ಲದವರು. ಇನ್ನು ಕೆಲವರು ವಿದ್ಯಾವಂತರು ಇದ್ದರೂ ಕೂಡ ಅಂತಹ ಸಂದರ್ಭಗಳಲ್ಲಿ ಏನು ಮಾಡಬೇಕು ಅನ್ನುವ ಮಾಹಿತಿ ಇರುವುದಿಲ್ಲ. ಸುಮ್ಮನೆ ಮಾತನಾಡಿ ಕೆಟ್ಟವರಾಗುವುದಕ್ಕಿಂತ ಅಕ್ಕಿ ಪಡೆದು ಹೋಗುವುದು ಬೆಸ್ಟ್ ಅಂತ ಮೌನವಾಗಿರುವವರು ಇದ್ದಾರೆ. ಅಂತಹ ಸಂದರ್ಭಗಳಲ್ಲಿ ನಿಮ್ಮ ಕೈಯಲ್ಲಿರುವ ಮೊಬೈಲ್ ಫೋನ್ನಿಂದಲೇ ಪರಿಹಾರ ಕಂಡುಕೊಳ್ಳಬಹುದು. ಮಾತ್ರವಲ್ಲ, ಮೋಸ ಮಾಡುವ ನ್ಯಾಯಬೆಲೆ ಅಂಗಡಿಯವನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸಬಹುದು. ಅದು ಹೇಗೆ ಮತ್ತು ಅದಕ್ಕೆ ನೀವು ಏನು ಮಾಡಬೇಕೆಂದು ಈ ವಿಡಿಯೋದ ಮೂಲಕ ಮಾಹಿತಿ ಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಯಾಕೆಂದ್ರೆ ಅರ್ಧ ಮಾಹಿತಿ ತಿಳಿದುಕೊಂಡು ಏನೋ ಮಾಡಲು ಹೋಗಿ ಫಜೀತಿಗೆ ಸಿಕ್ಕರೆ ನಾನು ಹೊಣೆ ಅಲ್ಲ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡುವುದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯ ಆಗ್ತದೆ. ವೀಕ್ಷಕರೇ, ನ್ಯಾಯಬೆಲೆ ಅಂಗಡಿ ಅನ್ನುವುದು ಸರ್ಕಾರದ ಸೊತ್ತು, ಅಂದರೆ ನಮ್ಮ ನಿಮ್ಮೆಲ್ಲರ ಸೊತ್ತು. ಆದರೆ ಕೆಲವೊಂದು ಸಲ ನ್ಯಾಯಬೆಲೆ ಅಂಗಡಿ ಇಟ್ಟವರು ರೇಷನ್ಗೆ ಹೋದವರ ಜೊತೆ ಕೇವಲವಾಗಿ ಮಾತನಾಡುವುದು, ಜೋರು ಧ್ವನಿಯಲ್ಲಿ ಗದರಿಸುವುದು ನಡೆಯುತ್ತದೆ. ಅಂತಹ ಸಂದರ್ಭಗಳಲ್ಲಿ ಏನು ಮಾಡಬೇಕು ಗೊತ್ತಾ? ಬನ್ನಿ, ಕರ್ನಾಟಕ ಸರ್ಕಾರದ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ಇಲಾಖೆ ಏನು ಹೇಳುತ್ತದೆ ಎಂದು ನೋಡೋಣ. ಮೊಟ್ಟ ಮೊದಲನೇದಾಗಿ, ನ್ಯಾಯಬೆಲೆ ಅಂಗಡಿಯವನು ಗ್ರಾಹಕರಿಗೆ ಅವಮಾನವಾಗುವ ರೀತಿಯಲ್ಲಿ ನಡೆದುಕೊಳ್ಳಬಾರದು. ಒಂದು ವೇಳೆ ಅಂತಹ ವರ್ತನೆ ಕಂಡು ಬಂದಲ್ಲಿ ಈ ಕೆಳಕಂಡ ನಂಬರ್ಗೆ ಕರೆ ಮಾಡಿ ಕಂಪ್ಲೇಂಟ್ ಮಾಡಬಹುದು. ತಕ್ಷಣ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸಿ ಕ್ರಮ ಕೈಗೊಳ್ಳುತ್ತಾರೆ. ವೀಕ್ಷಕರೇ, ನೀವು ಕಂಪ್ಲೇಂಟ್ ಕೊಡಬೇಕಾದ ನಂಬರ್ ಈ ರೀತಿ ಇದೆ. ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಹೆಲ್ಪ್ ಲೈನ್ ಸಂಖ್ಯೆ ಒಂದು ಒಂಬತ್ತು ಆರು ಏಳು ಅಥವಾ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂಬತ್ತು ಮೂರು ಮೂರು ಒಂಬತ್ತು ಕರೆ ಮಾಡಿ ದೂರು ನೀಡಿ. ಇದು ನಿಮ್ಮ ಸ್ಥಳೀಯ ಆಹಾರ ಇನ್ಸ್ಪೆಕ್ಟರ್ಗೆ ಸಂಪರ್ಕ ಮಾಡಿ ಕೊಡುತ್ತದೆ. ಇನ್ನು ನೀವು ಕಂಪ್ಲೇಂಟ್ ಕೊಡುವ ಸಂದರ್ಭದಲ್ಲಿ ಸಾಕ್ಷಿಗಾಗಿ ನಿಮ್ಮ ಕೈಯಲ್ಲಿರುವ ಮೊಬೈಲ್ನಲ್ಲಿ ಆಡಿಯೋ ರೆಕಾರ್ಡ್ ಅಥವಾ ವಿಡಿಯೋ ರೆಕಾರ್ಡ್ ಮಾಡಿಕೊಂಡರೆ ಇನ್ನಷ್ಟು ಪರಿಣಾಮಕಾರಿಯಾಗಿ ಕ್ರಮ ಜರುಗುತ್ತದೆ. ವೀಕ್ಷಕರೇ, ನ್ಯಾಯಬೆಲೆ ಅಂಗಡಿಯಲ್ಲಿ ಯಾವ ರೀತಿಯಲ್ಲೆಲ್ಲ ಮೋಸ ಮಾಡುತ್ತಾರೆ ಮತ್ತು ಅದಕ್ಕೆ ಏನು ಮಾಡಬೇಕೆಂದು ತಿಳಿಸುತ್ತೇನೆ. ಅದಕ್ಕೆ ಸಂಬಂಧಿಸಿದ ವಿಡಿಯೋ ಒಂದಿದೆ, ನೋಡಿಕೊಂಡು ಬರೋಣ.
ಸರ್ಕಾರ ಮಾಡಿರ್ತಕ್ಕಂಥದ್ದು ಜನ ಬದುಕಲಿ ಅಂತ. ಅವ್ರಿಗೆ ಅನ್ಯಾಯ ಮಾಡಿ ಬಾಗ್ಲು ಹಾಕೊಂಡು ರೆಸ್ಟ್ ಮಾಡೋಕಲ್ಲ ಇರೋದು. ಜನ ನಿಂತಿದ್ದಾರೆ ಅಂತ ಹೇಳಿದ್ರೆ, ಮನೆ ಬಿಟ್ಟು ಬಂದಿದ್ದಾರೆ ಅಂದ್ರೆ ಅವ್ರಿಗೆ ಹೆಲ್ಪ್ ಮಾಡಬೇಕಾಗಿರೋದು ನಿಮ್ಮ ಕರ್ತವ್ಯ. ಇವತ್ತು ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಇವರೆಲ್ಲ ಖಾಲಿ ಆಗೋದಂತ ಕೊಡಬೇಕು. ಕಂಪ್ಲೇಂಟ್ ಆಗಿದೆ, ಅದಕ್ಕೆ ಬಂದಿದ್ದೀನಿ. ನೋಡ್ರಿ, ಸರ್ಕಾರನೇ ಜನರ ಪರ ಇದೆ ಅಂತಂದಾಗ ನೀವು ಯಾಕೆ ಅದಕ್ಕೆ ಅಡಚಣೆ ಮಾಡ್ತೀರಿ? ಒನ್ ಅವರ್ ಎರಡು ಅವರ್ ಲೇಟ್ ಆದ್ರೂ ಪರವಾಗಿಲ್ಲ, ಕೊಡಬೇಕು ಅವ್ರಿಗೆ, ಅಲ್ವಾ?
ನಿನ್ಗೆ ಅವಾಗಲೇ
ನೋಡ್ರಿ, ಯಾರಿಗಾದ್ರೂ ಕಮ್ಮಿ ಗಿಮ್ಮಿ ಕೊಡ್ತಾ ಇದಾರೆ ಅಂತ ಅನ್ಸಿದ್ರೆ ಡೈರೆಕ್ಟ್ ಆಗಿ ಒನ್ ಒನ್ ಟೂ ಫೋನ್ ಮಾಡಿ. ಸುಮ್ ಸುಮ್ನೆ ಗಾಳಿಲಿ ಗುಂಡಿಡೋದಲ್ಲ. ನಿಮಗೆ ಒಂಬತ್ತು ಕೆಜಿ, ಹತ್ತು ಕೆಜಿ ಬದಲಾಗಿ ಒಂಬತ್ತು ಕೆಜಿನೋ ಎಂಟೂವರೆ ಕೆಜಿನೋ ಬರ್ತಾ ಇದೆ ಅಂತ ಹೇಳಿದ್ರೆ ನಾವು ಇದೀವಿ ಪೊಲೀಸ್ನವರು ನ್ಯಾಯ ಕೊಡಿಸ್ಲಿಕ್ಕೆ, ಸರಿನಾ? ದಯವಿಟ್ಟು ಒನ್ ಒನ್ ಟೂಗೆ ಫೋನ್ ಮಾಡಿ, ಅದಕ್ಕೆ ಯಾವುದೇ ಚಾರ್ಜ್ ಇರಲ್ಲ, ಸರಿನಾ?
ಅದನ್ನ ಕಮ್ಮಿ ಕೊಟ್ಟದ್ನ ತಕೊಂಡ್ ಬಂದು ಸ್ಟೇಷನ್ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡಿ.
ತೂಕ ಹಾಕ್ಸಿ ವಿಡಿಯೋ ಮಾಡಿ. ಯಾರು ಈಗ ಈ ಕಾಲದಲ್ಲಿ ಅಷ್ಟು ಮೋಸ ಮಾಡೋಕ್ ಸಾಧ್ಯ ಇಲ್ಲ. ಹಂಗೂ ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಫೋನ್ ಮಾಡಿ, ನಾವೇನ್ ನ್ಯಾಯ ಕೊಡಿಸ್ಬೇಕು ಕೊಡಿಸ್ತೀವಿ. ಊಟ ಊಟ ಮಾಡ್ಬೇಕಾ?
ಇಲ್ಲೇ ಊಟ ಮಾಡ್ಕೊಂಡು
ನಾನೇ ಬೇಕಾದ್ರೆ ತಂದ್ಕೊಡ್ತೀನಿ. ಒಬ್ರು ಮಾಡಿ, ಇನ್ನೊಬ್ರು ಕೂತ್ಕೊಳ್ಳಿ, ಇದು ಮಾಡಿ. ನಾವು ಪೊಲೀಸ್ನವ್ರು ಏನು ಊಟ ಕೊಡದೇ ಇರುವಷ್ಟು ಬಡವರಲ್ಲ ನಾವು. ಊಟ ನಾನೇ ಕೊಡಿಸ್ತೀನಿ ಬೇಕಾದ್ರೆ. ನಿಮ್ಗೆ ಯಾರಿಗಾದ್ರೂ ಅನ್ಯಾಯ ಆದ್ರೆ ದಯವಿಟ್ಟು ಒನ್ ಒನ್ ಟೂ ಫೋನ್ ಮಾಡಿ, ನಾವಿದೀವಿ ನಿಮ್ ಪರವಾಗಿ. ಅವರು ಕೊಡ್ತಾರೆ, ಅವರು ಏನು ಅನ್ಯಾಯ ಮಾಡಲ್ಲ. ರಿಕ್ವೆಸ್ಟ್ ಮಾಡಿದೀವಿ, ಸರಿನಾ? ಆಯ್ತು, ಈಗ ಬಂದಿದೀವಲ್ಲಮ್ಮ ನೋಡ್ರಿ, ಮಕ್ಕಳುಗಳನ್ನೆಲ್ಲ ಎತ್ಕೊಂಡ್ ಬಂದವ್ರೆ.
ಇರಮ್ಮ, ಇವಾಗ ಅದನ್ನೇ ಕೇಳ್ತಾ ಇದೀವಲ್ಲ.
ದಯವಿಟ್ಟು ಅನ್ಯಾಯ ಮಾಡ್ಬೇಡಿ, ಅವ್ರು ಕೊಡ್ಬೇಕು ನೀವು. ಸರ್ಕಾರದ ರೂಲ್ಸ್ ಗೈಡ್ಲೈನ್ ಗೈಡ್ಲೈನ್ಸ್ ಏನಿದೆ ಅದನ್ನ ಅವ್ರು ಫಾಲೋ ಮಾಡ್ಬೇಕಾಗ್ತದೆ. ಅದನ್ನ ಫಾಲೋ ಮಾಡಿಸ್ಲಿಕ್ಕೆ ಹೇಳಲಿಕ್ಕೆ ನಾವು ಪೊಲೀಸ್ ಇಲಾಖೆಯಿಂದ ನಾವಿದೀವಿ. ಫುಡ್ ಅಂಡ್ ಸಿವಿಲ್ನವರು ಬಂದಿದ್ದಾರೆ. ಏನಾದ್ರು ದೂರ್ ಕೊಡೋದಿದ್ರೆ ಅವ್ರಿಗೂ ಕೊಡಿ ನೇರವಾಗಿ, ಸರಿನಾ?
ಸ್ನೇಹಿತರೆ, ವಿಡಿಯೋ ನೋಡಿದ್ದೀರಲ್ವಾ? ಇದು ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್ನಲ್ಲಿ ನಡೆದ ಘಟನೆ. ಸರ್ಕಾರ ಅಕ್ಕಿ ಪೂರೈಕೆ ಮಾಡಿದರೂ ನ್ಯಾಯಬೆಲೆ ಅಂಗಡಿಯವನು ಬಾಗಿಲು ಹಾಕಿ ಬೇರೆ ಕೆಲಸಕ್ಕೆ ಹೋಗಿದ್ದ. ಜನರು ರೇಷನ್ಗೆ ಎಂದು ಬಂದು ಕಾದು ನಿಂತರೂ ಕೂಡ ಆತ ಬಂದಿರಲಿಲ್ಲ. ಆಗ ಯಾರೋ ಒನ್ ಒನ್ ಟೂಗೆ ಕರೆ ಮಾಡಿ ಕಂಪ್ಲೇಂಟ್ ಮಾಡಿದ್ದಾರೆ. ಕರೆಗೆ ತಕ್ಷಣ ಸ್ಪಂದಿಸಿದ ಪೊಲೀಸರು ಜೊತೆಯಲ್ಲಿ ಫುಡ್ ಇನ್ಸ್ಪೆಕ್ಟರ್ ಅನ್ನು ಕರೆದುಕೊಂಡು ಬಂದು ತನಿಖೆಯನ್ನು ಆರಂಭಿಸಿದ್ದಾರೆ. ಮಾತ್ರವಲ್ಲ, ಅಂಗಡಿಯನ್ನು ತೆರೆಸಿ ಎಲ್ಲಾ ಜನರಿಗೂ ರೇಷನ್ ಕೊಟ್ಟೇ ಹೋಗುವಂತೆ ಆಜ್ಞಾಪಿಸಲಾಗಿದೆ. ವೀಕ್ಷಕರೇ, ಇದು ಸರ್ಕಾರ ಬಡ ಜನರಿಗೆ ಸಹಾಯವಾಗಲಿ, ರಾಜ್ಯ ಹಸಿವು ಮುಕ್ತವಾಗಲಿ ಎಂದು ಆರಂಭಿಸಿದ ಯೋಜನೆ. ಇವತ್ತು ಅಕ್ಕಿ ಇಲ್ಲ, ನಾಳೆ ಬನ್ನಿ ಅನ್ನುವ ಹಾಗಿಲ್ಲ. ಕೆಲವು ಕಡೆ ತಂಬು ತಗೊಂಡು ನಾಳೆ ಬನ್ನಿ ಅನ್ನುತ್ತಾರೆ. ಇದು ಕೂಡ ಕಾನೂನು ಪ್ರಕಾರ ತಪ್ಪು. ಒಬ್ಬ ವ್ಯಕ್ತಿಯ ಕೈಯಿಂದ ರೇಷನ್ ಕೊಡದೆ ತಂಬು ತೆಗೆದುಕೊಳ್ಳುವ ಹಾಗಿಲ್ಲ. ಇನ್ನು ಕೆಲವು ಕಡೆ ಈ ಸಲ ಅಕ್ಕಿ ಕಡಿಮೆ ಬಂದಿದೆ, ಮುಂದಿನ ಸಲ ಕೊಡುತ್ತೇವೆ ಅನ್ನುವರು ಇದ್ದಾರೆ. ಅಕ್ಕಿ ಸರ್ಕಾರದಿಂದ ಬರುವುದು. ಪಡಿತರ ಚೀಟಿಯಲ್ಲಿ ಎಷ್ಟು ಜನರ ಹೆಸರು ಇರುತ್ತದೆ ಅಷ್ಟು ಜನರಿಗೆ ಅಕ್ಕಿ, ಗೋಧಿ, ದವಸ ಧಾನ್ಯಗಳು ಸರ್ಕಾರ ನಿಗದಿಪಡಿಸಿದ ಪ್ರಮಾಣದಲ್ಲಿ ಒದಗಿಸುತ್ತದೆ. ಕೆಲವೊಮ್ಮೆ ಇಂತಹ ಸಂದರ್ಭಗಳು ಇರುತ್ತವೆ. ಆದರೆ ಹೆಚ್ಚಿನ ಸಂದರ್ಭಗಳಲ್ಲಿ ಇದು ಮೋಸ ಮಾಡುವ ವಿಧಾನ ಆಗಿರುತ್ತದೆ. ನಿಮ್ಮ ಕೈಯಿಂದ ತಂಬು ಪಡೆದು ಕಡಿಮೆ ತೂಕದ ರೇಷನ್ ಕೊಟ್ಟು ಉಳಿದವುಗಳನ್ನು ಬ್ಲ್ಯಾಕ್ ಅಲ್ಲಿ ಮಾರಾಟ ಮಾಡುವ ಸನ್ನಿವೇಶಗಳು ಹೆಚ್ಚಿರುತ್ತದೆ. ಒಂದು ವೇಳೆ ನ್ಯಾಯಬೆಲೆ ಅಂಗಡಿಯವನ ಮೇಲೆ ಸಂಶಯ ಬಂದರೆ ವಿಡಿಯೋ ಮಾಡಿಟ್ಟುಕೊಳ್ಳುವುದು ಉತ್ತಮ. ನಂತರದ ತಿಂಗಳಲ್ಲಿ ನಿಮ್ಮ ಪಾಲನ್ನು ಕೇಳಿ ಪಡೆದುಕೊಳ್ಳಬಹುದು. ಆಗ ತಕರಾರು ಉಂಟಾದರೆ ವಿಡಿಯೋ ಸಾಕ್ಷಿಯಾಗಿಟ್ಟುಕೊಂಡು ಕಂಪ್ಲೇಂಟ್ ಕೊಡಬಹುದು. ಅದೇ ರೀತಿ ನ್ಯಾಯಬೆಲೆ ಅಂಗಡಿಯಲ್ಲಿ ಸರ್ಕಾರ ಪೂರೈಕೆ ಮಾಡುವ ವಸ್ತುಗಳನ್ನು ಬಿಟ್ಟು ಬೇರೆ ಯಾವುದೇ ವಸ್ತುಗಳನ್ನು ಮಾರಾಟ ಮಾಡಬಾರದು. ಒಂದು ವೇಳೆ ಆ ರೀತಿ ಮಾರಾಟ ಮಾಡಿದರೆ ಅದು ಕಾನೂನು ಬಾಹಿರವಾಗುತ್ತದೆ. ಅದಕ್ಕೂ ಕಂಪ್ಲೇಂಟ್ ಕೊಡಬಹುದಾಗಿದೆ. ಈ ಎಲ್ಲಾ ಸಂದರ್ಭಗಳಲ್ಲಿ ಜನಸಾಮಾನ್ಯರು ದೂರು ಕೊಟ್ಟರೆ ಏನಾಗುತ್ತದೆ ಎಂದು ನೋಡುವುದಾದರೆ, ತನಿಖೆಯಲ್ಲಿ ನೀವು ಕೊಟ್ಟ ದೂರು ರುಜುವಾತು ಆದರೆ ನ್ಯಾಯಬೆಲೆ ಅಂಗಡಿಯವರಿಗೆ ಇಂತಿಷ್ಟು ಪ್ರಮಾಣದ ದಂಡ, ಲೈಸೆನ್ಸ್ ರದ್ದತಿ ಅಥವಾ ಜೈಲು ಶಿಕ್ಷೆ ಆಗುವಂತಹ ಕಾನೂನು ಕ್ರಮಗಳು ಉಂಟಾಗಬಹುದು. ಈ ಕಾನೂನು ಕ್ರಮ ಹತ್ತರಿಂದ ಹದಿನೈದು ದಿನದ ಒಳಗೆ ಜರುಗುತ್ತದೆ. ಅಬ್ಬಬ್ಬ ಅಂದರೆ ಒಂದು ತಿಂಗಳುಗಳು ತೆಗೆದುಕೊಳ್ಳಬಹುದು ಅಷ್ಟೇ. ಅದರಿಂದ ನ್ಯಾಯಬೆಲೆ ಅಂಗಡಿಗೆ ಹೋಗುವಾಗ ಧೈರ್ಯದಿಂದ ಹೋಗಿ ನಿಮ್ಮ ಹಕ್ಕನ್ನು ಪಡೆದುಕೊಳ್ಳಿ. ತೊಂದರೆ ಉಂಟಾದಲ್ಲಿ ಯಾವುದೇ ಮುಲಾಜಿಲ್ಲದೆ ಈ ನಂಬರಿಗೆ ಕರೆ ಮಾಡಿ. ಇದರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಉಂಟಾಗುವುದಿಲ್ಲ.
ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಮಾಹಿತಿಗಳಿಗಾಗಿ Asapa Times ಅನ್ನು ನೋಡ್ತೀರಿ. ಈ ಮಾಹಿತಿ ನಿಮಗೆ ಹೇಗೆ ಅನಿಸುತ್ತೆ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.